ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಲಕ್ಕಿ ಬಂದು ನೋಡು, ಇವಾಗ ಎಲ್ಲ ಆಯಿತು ತಾನೇ, ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ನೀನು ನನಗೆ ಕೊಟ್ಬಿಡ್ಬೇಕು ಅಂತ ಹೇಳಿದಾಗ ಹಾಂ ಕೊಡ್ತಾನೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇವರಿಬ್ರಿಗೂ ಶಾಕ್ ಆಗಿಬಿಡುತ್ತೆ. ಅಮ್ಮ ಎಲ್ಲ ಶಾಂತವಾಗಿ ಮುಗೀತಲ್ವ, ನಂಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಲಕ್ಕಿ, ನೀನು ಬಂದಿದ್ದು ನಿನ್ನ ಮಗಂಗೆ ಮಾತ್ರ ಉಪಯೋಗ ಆಗಲಿಲ್ಲ, ನಿನ್ನ ಮಗಂಗೂ ಉಪಯೋಗ ಆಯಿತು. ಇನ್ನು ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿ ನನ್ನ ಕೈಗೆ ಬಂದು ಸೇರಿಬಿಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ರಂಗನಾಥ್ ಅವರು ಹೋದ ತಕ್ಷಣ ಎಲ್ಲರೂ ಕೂಡ ಅಲ್ಲಿಂದ ಎದ್ದೆದ್ದು ಹೋಗ್ಬಿಡ್ತಾರೆ. ಆಗ ಮನೋಜ್ ಮತ್ತು ಇವರಿಬ್ಬರು ಕೂಡ ರೋಹಿಣಿ ರೂಮಿಗೆ ಬರ್ತಾರೆ. ಆಗ ಏನಾಗಿದೆ, ಏನ್ರಿ ಆಗಿದೆ ನಿಮಗೆ ಅಂತ ಹೇಳಿದಾಗ, ಯಾಕೆ ರೋಹಿಣಿ ಏನಾಯಿತು ಅಂತ ಹೇಳ್ತಾರೆ. ಅಲ್ಲ, ಅವ್ರು ಐವತ್ತು ಸಾವಿರ ಕೊಡು ಅಂದ ತಕ್ಷಣ ಒಪ್ಕೊಂಡು ಬಂದುಬಿಟ್ರಲ್ಲ ಅಂತ ಹೇಳಿದಾಗ, ರೋಹಿಣಿ ನಾನು ಏನು ಮಾಡಲಿ, ಆದರೆ ಈಗ ಹೀಗೆ ಹೇಳ್ತಾ ಇದೆಯಾ, ಐವತ್ತು ಸಾವಿರ ರೂಪಾಯಿ ಒಂದು ತಿಂಗ್ಳಿಗೆ ನಾವು ಎಲ್ಲಿಂದ ಕೊಡೋದಕ್ಕಾಗುತ್ತೆ ಅಂತ ಹೇಳಿದಾಗ, ಮನೋಜ್ ಏನು ಹೇಳ್ತಾ ಇದ್ದೀರಾ ನೀವು, ನಿಮ್ಮ ತಲೆನಲ್ಲಿ ಬುದ್ಧಿನೇ ಇಲ್ವಾ, ಮಾತಾಡೋದಕ್ಕೂ ಬರೋದಿಲ್ವಾ ಮನೋಜ್ ನಿಮಗೆ? ಆ ಇಪ್ಪತ್ತೇಳು ಲಕ್ಷ ಅವ್ರಿಗೆ ಮಾತ್ರ ಸೇರಿರೋದಾ? ಅದರಲ್ಲಿ ಮೂರು ಭಾಗ ಆಗುತ್ತೆ, ಅಂದರೆ ಒಂಬತ್ತೊಂಬತ್ತು ಲಕ್ಷ ಮೂರು ಜನಕ್ಕೂ ಸಿಗುತ್ತೆ. ಅದರಲ್ಲಿ ನಿಮ್ಮದು ಒಂಬತ್ತು ಲಕ್ಷ ಇದೆ. ಹಾಗಿದ್ಮೇಲೆ ಅವ್ರಿಗೆ ನೀವು ಕೊಡಬೇಕಾಗಿರೋದು ಬರೀ ಹದಿನೆಂಟು ಲಕ್ಷ ತಾನೇ ಅಂತ ಹೇಳಿದಾಗ, ಹೌದಲ್ವ ರೋಹಿಣಿ, ವಾರೆಮ್ಮ ಪೋರಿ, ನೀನು ಕರೆಕ್ಟಾಗಿ ಹೇಳ್ದೆ ನೋಡು, ಇರು ಹೀಗೆ ಹೋಗಿ ಜಗಳ ಬರ್ತೀನಿ ಅಂತ ಹೇಳಿದಾಗ, ಹಾಗೆ ಹೋಗ್ತಾ ಕನ್ನಡಿನಲ್ಲಿ ಮುಖ ನೋಡ್ಕೊಂಡು ಹೋಗಿ, ಹೌದಾ ಏನಾಗಿದೆ, ಡಸ್ಟ್ ಇದೆಯಾ, ನಿಮ್ಮ ಮುಖ ನೋಡ್ರಿ ಜಗಳಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇವಾಗ ನೀವು ಹೋಗಿ ಜಗಳಾಡಿದ್ರೆ ನಾನೇ ನಿಮ್ಗೆ ಇದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗಲ್ವಾ, ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಿ, ಟೈಮ್ ಬಂದಾಗ ಜಗಳ ಆಡೋರಂತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೋಹಿಣಿ ಅಂತ ಹೇಳಿದಾಗ ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ನೋಡಿದ್ರೆ ಶಾಂತಿ ಅಲ್ಲಿಗೆ ಬಂದುಬಿಡ್ತಾಳೆ. ಏನು ಏನೋ ನಿನ್ನ ಅವಸ್ಥೆ, ಥೂ ದರಿದ್ರ ಕಂತ್ರಿ ನಾಯಿ ನನ್ನ ಮಗನೇ ನೀನು ಅಂತ ಹೇಳಿ ಹೇಳ್ತಾಳೆ. ಅಮ್ಮ ಏನಮ್ಮ ನೀನು, ನೀನು ನೋಡಿದ್ರೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ ಅಂತ ಹೇಳ್ಬಿಟ್ಟೆ, ನನ್ನ ಪರವಾಗಿ ಮಾತಾಡ್ತೀಯ ಅಂತ ಅಂದ್ಕೊಂಡಿದ್ದೆ, ನೀನು ನನ್ನ ಪರವಾಗಿ ಮಾತಾಡಬೇಕಲ್ವೇನಮ್ಮ? ಹೌದಪ್ಪ ಹೌದು, ನಿನ್ನ ಸಹವಾಸ ಮಾಡ್ದಾಗಿಂದ ನಾನು ತಲೆ ಒಳಗಡೆ ಕೈ ಹಾಕೊಂಡು ಪರ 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 ಅಂತ ಕೆರ್ಕೊಳ್ತಾರೆ, ಹುಚ್ಚಿ ಆಗ್ಬಿಡ್ತೀನಿ ಕಣೋ, ಹುಚ್ಚಿ ಆಗ್ಬಿಡ್ತೀನಿ, ನೀನು ಹೆತ್ತಿರೋ ಕರ್ಮಕ್ಕೆ ಎಲ್ಲನೂ ನಾನೇ ಅನುಭವಿಸ್ಬೇಕು ಅಂತ ಹೇಳಿದಾಗ, ಅಮ್ಮ ಅಂತ ಹೇಳಿದಾಗ, ನೋಡು ಮೊದಲು ನೀನು ಈ ದುಡ್ಡನ್ನ ತಂದು ಕೊಡಬೇಕು. ಅಮ್ಮ ಒಂದು ತಿಂಗ್ಳಿಗೆ ಐವತ್ತು ಲಕ್ಷ ಲಾಭ ಆಗಲ್ಲಮ್ಮ. ಅಯ್ಯೋ ಲಾಭ ಆಗಲ್ಲ ಅಂದರೆ ನೀನು ಯಾಕೆ ಕೊಡ್ತೀಯಾ, ನಾನು ನಾನು ಕೊಡ್ತೀನತ್ತೆ ಅಂತ ಹೇಳ್ತಾಳೆ. ಅದೇನೇ ಗುಂಗ್ರಿ, ನಂಗನೇ ಆಟ ಆಡಬೇಡ ಕಣೆ ನೀನು, ಇವಾಗ ನೋಡು ಒಂದು ಕಾಲಿಗೆ ಚಪ್ಪಲಿ ನಾನು ಕೊಡಿಸ್ತೀನಿ, ಇನ್ನೊಂದು ಕಾಲಿಗೆ ಚಪ್ಪಲಿ ನೀವು ಕೊಡಿಸಿ ಅಂತ ಹೇಳಿ ಚಪ್ಪಲಿ ಅಂಗಡಿಲಿ ಚೌಕಾಸಿ ಮಾಡ್ದಂಗೆ ಮಾಡೋದಕ್ಕೆ ಬರಬೇಡ ನೋಡು. ಅಮ್ಮ ಸುಮ್ಮನಿರಮ್ಮ ಪಾಪ ಕಣಮ್ಮ ಹೇಳ್ತಾಳೆ. ಅದು ಏನೋ ಗೊತ್ತಿಲ್ಲ, ನೀನು ಹೋಗಿ ಆ ದುಡ್ಡನ್ನು ತೊಗೊಂಡು ಬಂದು ಅವ್ರ ಮುಖದ ಮೇಲೆ ಬಿಸಾಕಬೇಕು. ಅಮ್ಮ ಪಾಪ ಅಮ್ಮ, ಅವಳು ಹೋಗೋದೆಲ್ಲ ಬೇಡ, ಇಲ್ಲಿಂದನೇ ಫೋನ್ ಮಾಡ್ತಾಳೆ ಅಂತ ಹೇಳ್ಬಿಡ್ತಾನೆ. ರೋಹಿಣಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ನೋಡು ನನಗಿದೆಲ್ಲ ಗೊತ್ತಿಲ್ಲ, ಮೊದಲು ತಂದು ಬಿಸಾಕಬೇಕು ಅಷ್ಟೇ ಅಂತ ಹೇಳಿದಾಗ, ಹಾಂ ಸರಿ ಸರಿ ಅತ್ತೆ ಅಂತ ಹೇಳ್ತಾಳೆ. ಇದೆಲ್ಲ ಆಗಿದ್ದು ಇವನಿಂದ ಇವನಿಂದನೇ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಮ್ಮ ಇದೆಲ್ಲ ಆಗಿದ್ದು ನನ್ನಿಂದ ಅಲ್ಲ ನಿನ್ನಿಂದ. ಏನ ನನ್ನಿಂದನಾ ಅಂತ ಹೇಳಿದಾಗ, ಹೌದು ನೀನು ನಾನು ಹುಟ್ಟಿದ ಮೇಲೆ ಸುಮ್ಮನಾಗ್ಬಿಡ್ಬೇಕಾಗಿತ್ತು, ಆ ಸೌರ್ಯ ನಿಂಗೆ ಯಾಕೆ ಜನ್ಮ ಕೊಡಬೇಕಾಗಿತ್ತು ಅಂತ ಹೇಳಿದಾಗ, ತಲೆ ಕೆಟ್ಟು ಹೋಗಿರೋದು ಆ ಸೂರ್ಯ ಹುಟ್ದಾಗಿಂದ ಅಲ್ಲಪ್ಪ, ನೀನು ಹುಟ್ದಾಗಿಂದ. ನೀನೇ ನನ್ನ ಜೀವ ತಿಂತ ಇರೋದು, ಅವ್ನ್ದು ಏನೂ ಸಮಸ್ಯೆ ಇಲ್ಲ ಕಣೋ ಅಂತ ಹೇಳಿ ಹೇಳ್ಬಿಡ್ತಾರೆ. ಅದಾದಮೇಲೆ ರೋಹಿಣಿ ಕೋಪ ಮಾಡಿಕೊಂಡು, ಮನೋಜ್ ನಿಮ್ಗೆ ತಲೆನಲ್ಲಿ ಬುದ್ಧಿ ಇಲ್ವಾ, ಯಾವಾಗ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವಾ, ಬಾಯಿ ಮುಚ್ಕೊಂಡು ಇರೋದಕ್ಕೆ ಆಗಲ್ವಲ್ರಿ ನಿಮಗೆ, ಏನು ಬೇಕು ಅದನ್ನೇ ಮಾತಾಡ್ತೀರಾ ಅಂತ ಹೇಳಿದಾಗ ರೋಹಿಣಿ, ಆ ಛಾಯಾ ಕೊಟ್ಟಿರೋ ದುಡ್ಡಿದೆಯಲ್ಲ ಒಂಬತ್ತು ಲಕ್ಷ, ಅದು ತೊಗೊಂಡೋಗಿ ಅವ್ರ ಮುಖದ ಮೇಲೆ ಬಿಸಾಕ್ಬಿಡೋಣ ಬಾ ರೋಹಿಣಿ ಅಂತ ಹೇಳಿದಾಗ, ಹೌದೌದು ತೊಗೊಂಡೋಗಿ ಅವ್ರ ಮುಖದ ಮೇಲೆ ಬಿಸಾಕ್ಬಿಡಿ, ಲಾಸ್ಟಿಗೆ ಕೊನೆಗೆ ನಮಗೆ ತಿಪ್ಪೆ ಎತ್ತೋದಕ್ಕೂ ಕೂಡ ಅಲ್ಯೂಮಿನಿಯಂ ತಟ್ಟೆ ಕೂಡ ಸಿಗಲ್ಲ, ನಮಗೆ ಸಿಗೋದು ಚಿಪ್ಪು, ತೆಂಗಿನಕಾಯಿ, ತೆಂಗಿನಕಾಯಿ ಚಿಪ್ಪಷ್ಟೇ ಸಿಗೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿ ಮತ್ತು ಏನು ಮಾಡೋದು, ರೊಟೇಟ್ ರೊಟೇಟ್ ಮಾಡಬೇಕು, ಆ ದುಡ್ಡಿನ ಮೇಲೆ ನಿಮ್ಮ ಅಪ್ಪಂಗೂ ಕೂಡ ಅಧಿಕಾರ ಇರೋದಿಲ್ಲ ಗೊತ್ತಾ, ಆ ದುಡ್ಡು ನಿಮ್ಮ ಮೂರು ಜನಕ್ಕೆ ಸಿಗಬೇಕು ಅಂತಂದರೆ ನೀವೇ ಹೇಗಾದರೂ ಮಾಡಿ ರೊಟೇಟ್ ಮಾಡಿ ಬರೋ ಬಿಸ್ನೆಸ್ಸಲ್ಲೇ ದುಡ್ಡು ಕೊಡಬೇಕು ಆಯಿತಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ರೋಹಿಣಿ, ನೀನು ನಿಮ್ಮಪ್ಪನ ಹತ್ರ ಕೇಳು, ನಮ್ಮಪ್ಪ ಜೈಲಲ್ಲಿದ್ದಾರೆ ಮನೋಜ್, ಅದೇ ನಿಮ್ಮ ದಿನಕ್ಕೆ ದಿನ ಮಾವ ಮ ದಿನೇಶ್ ಇದ್ದಾರಲ್ಲ ಅವ್ರ ಹತ್ರ ಅಂತ ಹೇಳಿದಾಗ, ಮನೋಜ್ ಪ್ರತಿ ಸಲ ಹೋಗಿ ಅವ್ರ ಹತ್ರ ದುಡ್ಡು ಕೇಳೋಕ್ಕೆ ನಮಗೆ ನಾಚಿಕೆ ಆಗಲ್ಲ ಅಂದ್ಕೊಂಡಿದ್ದೀರಾ ಅಂತ ಹೇಳಿದಾಗ, ಆಗಲ್ಲ ರೋಹಿಣಿ, ನಮ್ಮ ಸಿಚುವೇಶನ್ ಅರ್ಥ ಮಾಡ್ಕೋಬೇಕಲ್ವಾ ಅಂತ ಹೇಳಿದಾಗ, ದಯವಿಟ್ಟು ಸುಮ್ಮನೆ ಇದ್ಬಿಡಿ ಅಂತ ಹೇಳಿ ಕೈ ಮುಗಿದು ಬಿಡ್ತಾಳೆ. ಬೆಳಗಾಗಿರುತ್ತೆ, ಎಲ್ಲರೂ ಕೂಡ ಎದ್ದು ಬಂದು ಕೂತಿರ್ತಾರೆ. ಶಾಂತಿಯಾಗಿ ಬರ್ತಾಳೆ. ಅತ್ತೆ ಇದೇನತ್ತೆ ಇಷ್ಟು ಬೇಗ ಎದ್ಬಿಟ್ಟಿದ್ದೀರಾ? ಅಯ್ಯೋ ಮಾಯಾಂಗಿಣಿ, ನಾನು ಎದ್ದು ತುಂಬ ಹೊತ್ತಾಯ್ತಮ್ಮ, ನೀನು ಈಗ ಎದ್ದು ಬರ್ತಾ ಇದೆಯಾ? ಅಯ್ಯೋ ಇಲ್ಲ ಅತ್ತೆ, ನಾನು ಆಗಲೇ ಎದ್ದು ಎಲ್ಲ ಕೆಲಸ ಮಾಡಿಬಿಟ್ಟಿದ್ದೀನಿ, ಈಗ ಬರ್ತಾಯಿದ್ದೀನಿ ನಿಮ್ಗೆ ಮಾತಾಡ್ಸೋಕ್ಕಷ್ಟೇ. ಹೌದಾ, ತಿಂಡಿ ಏನು ಮಾಡಿದ್ಯಾ? ತಿಂಡಿ ಮೀನಾ ಮಾಡ್ತಾಳೆ. ಮೀನಾ ಹೋಗು, ಮಕ್ಕಳೆಲ್ಲ ಎದ್ದು ಬಂದಿದ್ದಾರೆ, ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿದಾಗ, ಯಾಕೆ ಅವಳೇ ಮಾಡಬೇಕು, ಮೀನಮ್ಮ ಹೋಗಮ್ಮ ಅಂತ ಹೇಳ್ತಾಳೆ. ಏಯ್ ನಿಂತ್ಕೊಳ್ಳೆ ಅಂತ ಹೇಳಿದಾಗ, ಅತ್ತೆ ಪಾಪ ಅತ್ತೆ ಅಂತ ಹೇಳಿದಾಗ, ಆಯಿತು ಹೋಗೇ ಮಾಡ್ಕೊಂಡು ಬಾ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಕಾಫಿ ಮಾಡ್ಕೊಂಡು ಬರೋದಕ್ಕೆ ಹೋಗ್ತಾಳೆ. ಆಗ ತಿಂಡಿ ತಿಂಡಿ ಏನಾಗಿದೆ ಇವತ್ತು, ತಿಂಡಿ ಬೇಕಲ್ಲ ಅಂತ ಹೇಳಿ ಮನೋಜ್ ಬರ್ತಾನೆ. ತಿಂಡಿ ಯಾಕೆ, ಅವಳೇ ಯಾಕೆ ತಿಂಡಿ ಮಾಡಬೇಕು, ನೀವೆಲ್ಲರೂ ತಿಂಡಿ ಮಾಡಲ್ವಾ? ಮೀನಮ್ಮ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರಲ್ವಾ, ನೋಡು ಮೀನಾ ನಾನು ಊರಿಗೆ ಹೋಗ್ತೀನಪ್ಪ, ರಂಗ ನಾನು ಬಂದಿರೋ ಕೆಲಸ ಆಯಿತು ಕಣೋ. ಅಯ್ಯೋ ಲಕ್ಕಿ, ಯಾಕೆ ಲಕ್ಕಿ ಇಷ್ಟು ಬೇಗ ಹೋಗ್ತಾ ಇದೆಯಾ, ಸ್ವಲ್ಪ ದಿನ ಇರು. ಹೌದಮ್ಮ ಇನ್ನೊಂದೆರಡು ದಿನ. ಇಲ್ಲಪ್ಪ ಬಾವಿನಲ್ಲಿ ನೀರು ಬತ್ತೋಗಿದೆ ಕಣೋ, ತೋಟಕ್ಕೆಲ್ಲ ನೀರು ಬಿಡಬೇಕು. ಹೌದೌದು, ನಮ್ಮ ಅತ್ತೆ ಊರಲ್ಲಿಲ್ಲ ಅಂತಂದರೆ ಬೇಸಿಗೆನಲ್ಲಿ ಬಾಯಾರಿಕೆಯಿಂದ ಬಂದಿರೋ ದನ ಕರುಗಳು ಕೂಡ ದಾವ್ ದಾವ್ ಅಂತ ಇರ್ತವೆ, ನೀರು ಕೊಡಬೇಕಲ್ವಾ ಅಂತ ಹೇಳಿದಾಗ, ಹೌದು ನಾನು ಊರಿಗೆ ಹೋಗ್ತೀನಿ ಅಂತ ಅಂದ ತಕ್ಷಣ ನಿನಗೆ ಎಷ್ಟು ಖುಷಿ ಆಗುತ್ತಲ್ವೇನೆ ಮಾಯಾಂಗಿಣಿ ಮಂದಾಕಿನಿ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಅತ್ತೆ ಪಾಪ ನೀವು ಊರಲ್ಲಿಲ್ಲ ಅಂದರೆ ಕೆಲಸ ಆಗಲ್ವಲ್ಲ ಅದಕ್ಕೆ ಹೇಳ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಆಗ ಹೌದೌದು ಹೌದೌದು ನೀನು ಹೇಳಿದ್ದೇ ನಿಜ ಅಂತ ನಾನು ಅಂದ್ಕೊಂಡ್ಬಿಡ್ತೀನಿ ಅಂದ್ಕೊಂಡಿದ್ಯಾ ರಂಗ, ಅದೆಲ್ಲ ಬಿಡಪ್ಪ ನಾನು ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ಮೀನಮ್ಮ ಹೋಗಮ್ಮ ತಿಂಡಿ ಮಾಡು. ಅವಳ್ಯಾಕೆ ತಿಂಡಿ ಮಾಡಬೇಕು, ನೀವೆಲ್ಲರೂ ಇಲ್ವಾ, ನಿಮ್ಮ ನಿಮ್ಮ ಗಂಡರಿಗೆ ಹೆಂಡ್ತಿರಿಗೆ ನೀವು ತಿಂಡಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ನನಗಾಗದೆಲ್ಲ ಬರೋದಿಲ್ಲ ಅಜ್ಜಿ, ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ನನಗದೆಲ್ಲ ಎಲ್ಲಿ ಬರುತ್ತೆ, ಆಗಲ್ಲಪ್ಪ. ಹೌದೌದು ಲಕ್ಕಿ, ಇವನಿಗೆ ತಿಂಡಿ ಮಾಡೋದು ಅಡುಗೆ ಮಾಡೋದು ಅಂದರೆ ಆಗಲ್ಲ, ಯಾವುದಾದ್ರೂ ದುಡ್ಡು ಎಲ್ಲಾದರೂ ಇದೆ ಅಂತಂದರೆ ಕೈ ಪರಪರ ಅಂತ ಕೆರ್ಕೊಂಡು ಹೋಗ್ಬಿಟ್ಟು ಲಬಕ್ ಸುವಾಹ ಮಾಡ್ಕೊಂಡ್ಬಿಡ್ತಾನೆ. ಈ ದನಕರುಗಳು ಮೊಸರುಗಳನ್ನ ಸೊರೋ ಅಂತ ಹೇಳ್ಕೊಳ್ಳಲ್ವ, ಹಂಗೆ ನೀರು ಕುಡಿದು ಎಳ್ಕೊಂಬಿಡ್ತಾನೆ ಅಂತ ಹೇಳಿದಾಗ, ಏಯ್ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳು, ನಿನ್ನ ಬಾಯಿಗೆ ಸಿಕ್ಕಿದ್ರೆ ಆಗುತ್ತೇನೋ, ಯಾವಾಗಲೂ ಯಾಕೋ ಇಷ್ಟೇ ಅವಮಾನ ಮಾಡಿ ಮಾಡಿ ಸಾಯಿಸೇ ಬಿಡ್ತೀಯಾ ಅಂತ ಹೇಳ್ತಾ ಇರ್ತಾನೆ. ಅದು ಬಾಯಿ ಮುಚ್ಕೊಂಡು ನಿಂತ್ಕೊ, ಹೇಳ್ತಾ ಇಲ್ವಾ ಅವ್ರವ್ರು ಮಾಡ್ಕೊಳ್ಳಿ ಅಂತ, ಮಾಡ್ಕೋತಾರೆ ಬಿಡ ಅಂತ ಹೇಳ್ತಾನೆ. ಆಗ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಅಯ್ಯೋ ಲಕ್ಕಿ ಅಜ್ಜಿ, ನನಗಂತೂ ಅಡುಗೆ ಮಾಡೋದಕ್ಕೆ ಬರಲ್ಲ, ಅದಕ್ಕೆ ನಾನು ಅಡುಗೆ ಮಾಡೋರನ್ನ ಮದುವೆ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾಳೆ ಶ್ರುತಿ. ಆಗ ಅಲ್ಲ ಕಣೆ ಶ್ರುತಿ, ಇನ್ನೂ ಎಷ್ಟು ದಿನ ಹಿಂಗಿರ್ತೀಯ, ಮಕ್ಕಳಾದ್ಮೇಲೆ? ಹಾಂ ಮಕ್ಕಳ ಇಲ್ಲ ಅಜ್ಜಿ, ಮಾಡ್ತಾಳೆ ಮಾಡ್ತಾಳೆ ಬಿಡಜ್ಜಿ ಅಂತ ಹೇಳ್ತಾರೆ. ಆಗ ಮೀನಾ, ತಿಂಡಿಗೆ ಏನೇನಿದೆ? ದೋಸೆ ಹಿಟ್ಟಿದೆ, ಹಾಗೆ ಚಪಾತಿ ಹಿಟ್ಟು ಇದೆ ಅಜ್ಜಿ, ಮತ್ತು ಈರುಳ್ಳಿ ನಿಮ್ಮ ಮೆಣಸಿನ್ಕಾಯಿ ಎಲ್ಲ ಇದೆ, ಬೆಳ್ಳುಳ್ಳಿನೂ ಇದೆ, ಚಿತ್ರಾನ್ನ ಮಾಡ್ಬೋದು ಅಂತ ಹೇಳ್ದಾಗ, ನೋಡು ರಂಗ ಮನೋಜ, ರಂಗ ಶಾಂತಿ ದೋಸೆ ಮಾಡ್ತಾರೆ, ನೀವಿಬ್ಬರು ಚಪಾತಿ ಮಾಡಿ, ಏ ಸೂರ್ಯಮೀನಾ ನೀವು ಚಿತ್ರಾನ್ನ ಮಾಡಿ ಅಂತ ಹೇಳ್ತಾರೆ. ಆಗ ಹ್ಞೂ ಆಯಿತು ಅಂತ ಹೇಳ್ತಾರೆ. ಆಗ ಏನೇ ನಿಂತ್ಕೊಂಡು ನೋಡ್ತಾ ಇದೆಯಾ, ಹೋಗೇ ಮಾಡು ಅಂತ ಹೇಳ್ತಾರೆ. ಹಾಂ ನಾನಾ? ಹಾಂ ಮತ್ತೆ ನೀನು ಮಾಡಿದೆ ಇನ್ಯಾರು ಮಾಡ್ತಾರೆ, ಹೋಗಿ ಮಾಡು ಅಂತ ಹೇಳಿದಾಗ ಶಾಂತಿ ಹೋಗ್ತಾಳೆ. ಆಗ ರಂಗನಾಥ ಅದಕ್ಕೂ ಸುಮ್ಮನೆ ಕೂತ್ಕೊಂಡು ಪೇಪರ್ ಓದ್ತಾ ಇರ್ತಾರೆ. ರಂಗ ನೀನು ಹೋಗು ಅಮ್ಮ, ನಾನೇ ಕಮ್ಮ ಹೋಗು ಅಂದಮೇಲೆ ಹೋಗಬೇಕು, ಹೋಗು ಅಂತ ಹೇಳ್ತಾರೆ. ಅವರಿಬ್ಬರು ಹಾಗೆ ನಿಧಾನವಾಗಿ ಮುಖ ಮುಖ ನೋಡಿಕೊಂಡು ನಡ್ಕೊಂಡು ಬಂದು ದೋಸೆ ಮಾಡ್ತಾ ಇರ್ತಾರೆ. ನೀರಿಲ್ಲಿದೆ, ಗ್ಯಾಸ್ ನಾನೇ ಅಂಟಿಸ್ತೀನಿ ಅಂತ ಹೇಳಿ ಅಡುಗೆ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಇವರು ಮ ಅಡುಗೆ ಮನೆಯಿಂದ ಹಿಂದೆ ನಿಂತ್ಕೊಂಡು ನೋಡಿ ನಗ್ತಾ ಇರ್ತಾರೆ. ಆಗ ಅಜ್ಜಿ, ಏಯ್ ಬರ್ರೋ, ಅಲ್ಲೇನು ಕೋತಿಗಣ್ತಾ ಇದೆಯಾ, ನಿಂತ್ಕೊಂಡು ನೋಡ್ತಾ ಇದ್ರಲ್ಲ, ಚಿತ್ರಾನ್ನಕ್ಕೆ ಟೊಮೆಟೊ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲನೂ ಹೆಚ್ಚಬೇಕು, ಹೆಚ್ಚಿರಿ ಅಂತ ಹೇಳಿದಾಗ, ಏನೋ ನಾನು ಹೆಚ್ಚಬೇಕಾ, ಏ ಸೂರ್ಯ ಮನೋಜ ಹೋಗೋ ಅಲ್ಲಿ ಹೆಚ್ಚಬೇಕಂತ, ಯಾಕಪ್ಪ ನಾವು ಹೆಚ್ಚುತ್ತೀವಿ ಬಂದು ನೀನು ಹಂಗೆ ಮುಸ್ರೆ ಥರ ತಿನ್ಕೊಂಡ್ಬಿಡ್ತೀನಿ ಹಿಂಡಿ ಬೂಸು ಥರ ಅಂತ ಅಂದ್ಕೊಂಡಿದ್ಯಾ, ಏಯ್ ನಡಿಯೋ ಹೆಚ್ಚು ಅಂತ ಹೇಳಿದಾಗ, ಏ ಏನೋ ಹಿಂಗೆಲ್ಲ ಮಾತಾಡ್ತೀಯ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನು. ಬಿಸ್ನೆಸ್ ಮ್ಯಾನ್ ಆದರೆ ನಿಂದು ನೀನು ಕಣೋ ಅಡುಗೆಗೆ, ಇಲ್ಲಿಗೇನು ಹೇಳ್ತಾ ಇದೆಯಾ ಲೋ ಮನೋಜ, ಬಿಸ್ನೆಸ್ ಮ್ಯಾನು ಅಂತ ಹೇಳ್ತೀಯಲ್ಲ, ಹೊಟ್ಟೆ ಹಸಿದ್ರೆ ಚಿತ್ರಾನ್ನ ತಿಂತೆ, ದುಡ್ಡು ತಿಂತೀಯಾ? ಹ್ಞೂ ಲಕ್ಕಿ, ಎಲ್ಲಾದರೂ ಇಟ್ಟಿದ್ರೆ ಹೇಳು, ಬಂದು ಹಂಗೆ ಸವಕ್ ಅನ್ಸ್ಬಿಡ್ತಾನೆ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಇರು ಅಂತ ಹೇಳ್ತಾರೆ. ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಅದನ್ನ ನೋಡಿ ರೋಹಿಣಿ ಕೋಪ ಮಾಡ್ಕೋತಾ ಇರ್ತಾಳೆ. ಆದರೆ ಎಲ್ಲರದ್ದು ತಿಂಡಿ ಆಗುತ್ತೆ. ಈ ಕಡೆ ಇವರಿಬ್ಬರು ಕೂಡ ದೋಸೆ ಎಲ್ಲನೂ ಮಾಡ್ಕೊಂಡು ತೊಗೊಂಡು ಬಂದು ತಿನ್ನೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾರೆ. ತಡೀರಿ ತಡೀರಿ ಅಂತ ಹೇಳಿ ಸುಮ್ಮನೆ ಕೂರಿಸ್ತಾರೆ. ಈಗ ಎಲ್ಲರದ್ದು ಹೆಚ್ಚಾಯ್ತಾ ಅಂತ ಹೇಳಿದಾಗ, ನೋಡು ಅಲ್ಲಿ ಪಾಪ ಕಣೋ, ಅವನ ಕ ಬಾ ಕಣ್ಣಲ್ಲಿ ಆ ಕಡೆ ಗಂಗಾಜಲ ಈ ಕಡೆ ತುಂಗಾಜಲ ಹರಿತಾ ಇದೆ. ರೋಹಿಣಿ ತುಂಬ ಕಣ್ಣೆಲ್ಲ ಉರಿತಾ ಇದೆ, ರೋಹಿಣಿ ಈರುಳ್ಳಿ ಹೆಚ್ಚು ಹೆಚ್ಚು ಸ್ವಲ್ಪ ನೀರು ಹಾಕು ಅಂತ ಹೇಳಿದಾಗ ನೀರು ಹಾಕ್ತಾಳೆ. ಥೂ ಏನೋ ಏನೋ ಒಂದು ಈರುಳ್ಳಿ ಹೆಚ್ಚೋದಕ್ಕೂ ಈ ರೇಂಜ್ಗೆ ಆಡ್ತಾನೆ ಅಂತ ಹೇಳಿ ನಗ್ತಾ ಇರ್ತಾರೆ. ಅದಾದಮೇಲೆ ಈಗ ಚಪಾತಿ ಅಂಟಿಸ್ಬೇಕಲ್ವಾ, ಸರಿ ಆಯಿತು, ರೋಹ ಬಾಯ್ಲಿ ಶ್ರುತಿ ನಾವಿಬ್ಬರು ಹೋಗೋಣ ಅಂತ ಹೇಳಿ ಚ ಚಪಾತಿಗೆ ಅಂತ ಹೇಳಿ ಪಲ್ಯ ಎಲ್ಲ ಮಾಡ್ತಾಯಿರ್ತಾರೆ. ಇದೇನಿದು ಇದನ್ನು ಪಿಚ ಪಿಚ ಅಂತ ಮಾಡ್ತಾಯಿದ್ದೀಯಲ್ಲ ಮನೋಜ್ ಯಾಕೆ ಅಂತ ಹೇಳಿದಾಗ, ಯಾಕೆ ಪಿಚ ಪಿಚ ಮಾಡ್ತಾಯಿದ್ದೀವಿ ಅಂತಂದರೆ ಆಲೂಗೆಡ್ಡೆನ ಹಾಗೆ ನುಂಗೋದಕ್ಕಾಗೋದಿಲ್ವಲ್ಲ, ಅದಕ್ಕೆ ಹೋಟೆಲಲ್ಲೆಲ್ಲ ಆಲೂಗೆಡ್ಡೆ ಪಲ್ಯ ತಿಂದಿಲ್ವ? ತಿಂದಿದ್ದೀನಿ, ಆದರೆ ಮಾಡಿರೋದು ನೋಡಿಲ್ವಲ್ಲ, ಅದಕ್ಕೆ ಇವಾಗ ಮಾಡೋದು ನೋಡು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ನೋಡ್ತಾ ಇರ್ತಾನೆ. ಅದಾದಮೇಲೆ ಚಪಾತಿ ಹಿಟ್ಟನ್ನೆಲ್ಲನೂ ಅಂಟಿಸ್ಬೇಕಲ್ವ, ನೀನು ಹೋಗಿ ಚಪಾತಿ ಹಿಟ್ಟನ್ನು ಕಲಸು ಅಂತ ಹೇಳಿದಾಗ ಶ್ರುತಿ ಚಪಾತಿ ಹಿಟ್ಟನ್ನು ತುಂಬ ಮೃದುವಾಗಿ ನೋಡೋದಕ್ಕೆ ನಂತರನೇ ಮುದ್ದಾಗಿರೋ ಥರ ನಾದಿ ಇಡಬೇಕು ಅಂತ ಹೇಳಿದಾಗ, ಆಯ್ತಾಯ್ತತ್ತೆ ನಾದಿಡ್ತೀನಿ ಅಂತ ಹೇಳ್ತಾಳೆ. ಆಗ ಅತ್ತೆ ನೋಡಿ ಬನ್ನಿ, ನಾನು ಚಪಾತಿ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾದಿದ್ದೀನಿ ಅಂತ ಹೇಳಿ ಕರಿತಾಳೆ. ಎಲ್ಲರೂ ಕೂಡ ಬಂದು ನೋಡ್ತಾರೆ. ಏ ಬನ್ನಿ ಬನ್ನಿ ಬನ್ನಿ, ಇಷ್ಟು ನಮ್ಮ ಶಾಂತಿಯವ್ರ ತದ್ರೂಪಾಗ್ಬಿಟ್ಟಿರುತ್ತೆ ನೋಡೋಣ ಅಂತ ಹೇಳಿ ಎಲ್ಲರೂ ಹೊರಗಡೆ ಬರ್ತಾರೆ. ಅದರಲ್ಲಿ ಒಂದು ಗೊಂಬೆ ಮಾಡಿ ಕೂರಿಸ್ಬಿಟ್ಟಿರ್ತಾಳೆ. ಅದನ್ನ ನೋಡಿ ಮನೆಯವರೆಲ್ಲರೂ ಕೂಡ ನಗ್ತಾ ಇರ್ತಾರೆ. ಶಾಂತಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾಳೆ. ಅತ್ತೆ ನಿಮ್ಮ ಥರನೇ ಇದೆ ಅಲ್ವಾ ಅಂತ ಹೇಳಿದಾಗ, ಹಾಂ ನನ್ನ ಥರನಾ, ಹಾಂ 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 ಅಂತ ಹೇಳಿ ಸುಮ್ಮನಾಗ್ಬಿಡ್ತಾಳೆ. ಇದಿಷ್ಟು ಬುಧವಾರದ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.